ಒಂದು ನಿಮಿಷ, ಇಲ್ಲಿ ನಮ್ಮ ಸ್ನೇಹಿತರು ಓದ್ ಹೇಳ್ತಾರೆ. ಇಲ್ಲಿ ಪಕ್ಷಪಾತ ಆದೇಶವನ್ನ ಕೈಲಿಟ್ಕೊಂಡೇ ಬಂದಿದ್ದೀವಿ ಸರ್. ನಮ್ಮ ಮಾಧ್ಯಮದ ಮುಂದೆ ದಾಖಲೆ ಸಮೇತ.
ದಾಖಲೆ ಸಮೇತ
ಕೆಲವು ಹನ್ನೆರಡು ವರ್ಷದ ಒಳಪಟ್ಟು ಇರೋಂಥವು ಅಡ್ಮಿಷನ್ ಮಾಡ್ಕೋತಾರೆ, ಕೆಲವು ಹನ್ನೆರಡು ವರ್ಷದ ಮೇಲೆ ಸಿವಿಲ್ ಕಳಿಸ್ತಾರೆ.
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ ಅಣ್ಣ ಸರ್
ಅದೇ ಸರ್, ನಾನು
ಇದರಲ್ಲಿ ಕೆಲವಕ್ಕೆ ತಾರತಮ್ಯ ಮಾಡಿದ್ದಾರೆ ಹನ್ನೆರಡು.
ಮುಗಿಸ್ಬಿಡ್ತೀನಿ ತಾಡ ಮರೆ, ಮಾತಾಡೋದು ನೀನು.
ಅದಕ್ಕೆ
ಸರ್, ಇದು ನಮ್ಮ ಸಂಘದ ನಿಲುವು. ದಯಮಾಡಿ ಈಗ ನಮ್ಮ ಸ್ನೇಹಿತರು ಕೇಸ್ಗಳನ್ನ ಯಾವ ಕೇಸಲ್ಲಿ ಯಾವ್ಯಾವ ತರ ಆದೇಶ ಮಾಡಿದ್ರು ಎಲ್ಲಾನು ಹೇಳ್ತಾರೆ.
ಬಂದ್ಬಿಡಿ, ಈ ಕಡೆ ಜಾಗ ಕೊಡಿ ಅವ್ರಿಗೆ. ಯಾವ್ಯಾವ್ದ್ರಲ್ಲಿ ತಾರತಮ್ಯ ಆಗಿದೆ ಅದ್ರ ಬಗ್ಗೆ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲಿ ಅದ್ರೊಳಗಡೆ ಇದ್ರಲ್ಲ ಅಧಿಕಾರಿಗಳು.
ಹೇಳಿ ಸರ್. ಈಗ ನೀವು
ಯಾವತ್ತು ನಮಗೆ ಪೋಸ್ಟ್, ಯಾರ್ಯಾರಿಗೆ ಯಾವತ್ತು ಪೋಸ್ಟ್ ಆಗಿದೆ ಅದು ಹೇಳ್ಬಿಡಿ, ಅದು ಹೇಳ್ಬಿಡಿ.
ಎಲ್ಲ ಒಂದೇ ದಿನ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕೆ ನೀವು ಓದಿ ಹೇಳಿ.
ಚಂದ್ರ ಸ್ವಾಮಿ, ಇಲ್ಲೊಂದು R A eight one twenty ಅವರೇ ಕೋಟ್ ಮಾಡವ್ರೆ. ಯಾರು? ನಮ್ಮ ಎ ಸಿ ಅವರೇ. ಇದೊಂದು ಆರ್ ಎ ನಂಬರು ಮುನ್ನೂರ ಹದಿನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಸರ್, ನೋಡ್ಬೋದು.
ಒಂದು ಕಾಪಿ ಕೊಡ್ತೀವಿ.
ಕೊಡ್ತೀವಿ ನಾವು, ಅದೊಂದು ಕಾಪಿ ಕೊಟ್ಬಿಡಿ ಸರ್.
ಎಲ್ರಿಗೂ ಗ್ಲಾಸ್ ಕೊಟ್ಬಿಡಿ.
ಇದು ಮುನ್ನೂರ ಹದಿನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಬ್ಬರು
ಇಪ್ಪತ್ತು ಒಂದು ಇಪ್ಪತ್ತೈದರವರೆಗೆ ಒಂದು ತಿಂಗಳ ಕಾಲ ಸತತವಾಗಿ ಗೈರು ಹಾಜರು. ಇಡೀ ಸಬ್ ಡಿವಿಷನ್ ವಕೀಲರುಗಳೆಲ್ಲ ನಿಂತ್ಕೊಂಡು ನಾವು ಅಲ್ಲಿಗೆ ಎ ಸಿ ಅವರು ಮನ ಪರಿವರ್ತನೆ ಮಾಡ್ಕೊಂಡು ಸಾರ್ವಜನಿಕ ಗಮನದಲ್ಲಿಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಕೈ ಬಿಟ್ಟು, ಅದಾದ ನಂತರ ಇತ್ತೀಚೆಗೆ ಬರುವ ಆದೇಶಗಳು ಪುನಃ ಅದೇ ದಾರಿಯನ್ನ ಹಿಡಿದಿವೆ.
ಒಟ್ಟಾರೆ ಎ ಸಿ ಅವರು ತಮ್ಮ ತಪ್ಪನ್ನು ಅರಿವು ಮಾಡ್ಕೊಂಡು
ಹೌದೌದೌದು. ಏಯ್ಟ್ ಮುಂದ್ಗಡೆ ನಾನು ಒಂದು ಶರಣ ಸ್ವಲ್ಪ ಏನಣ್ಣ ಮಾತಾಡಗಂಟ ಮುಂದೆ ಮಾನ್ಯ ಎ ಸಿ ಅವರು ಆಗಿದೆ, ನಮ್ಮ ಕಡೆಯಿಂದ ತಪ್ಪಾಗಿದೆ, ಇನ್ನು ಮುಂದೆ ಆ ಥರ ನಾವು ಮಾಡಲ್ಲ, ಸರಿ ರೀತಿ ನಾವು ಮಾಡ್ಕೊ ಹೋಗ್ತೀವಿ ಅಂತ ಹೇಳಿ ಒಪ್ಕೊಂಡ ಕಾರಣಕ್ಕಾಗಿ ಅವತ್ತಿಗೆ ಸಭೆಯ ಅಂತ್ಯಾಗಿ ನಾವು ಮತ್ತೆ ರೆವಿನ್ಯೂ ನ್ಯಾಯಾಲಯಗಳಿಗೆ ವಕೀಲರುಗಳು ಹಾಜರಾಗ್ತಾ ಬಂದವು. ಇತ್ತೀಚೆಗೆ ಈಗ ಅದೇ ರೀತಿಯ ಆದೇಶಗಳು ಬರ್ತಾ ಇದೆ. ಉದಾಹರಣೆಗೆ ತಮಗೂ ಗೊತ್ತಿರೋ ವಿಚಾರ, ನಾವು ಕೇಸ್ ಹಾಕಿದಾಗ ಆಪೋಸಿಟ್ನವ್ರಿಗೆ ನೋಟಿಸ್ ಜಾರಿ ಆಗಲೇಬೇಕು ಅಂತ ಕಡ್ಡಾಯ, ಪ್ರತಿಯೊಬ್ಬರಿಗೂ ಗೊತ್ತದು. ಜಾರಿನೇ ಆಗಲ್ಲ. ಒಂದೊಂದು ಪ್ರಕರಣಗಳಲ್ಲಿ ವ್ಯಕ್ತಿ ಸಹ ತರಬೇಕು, ತರೋದೇ ಇಲ್ಲ, ಎಕ್ಸ್ಪರ್ಟ್ ಏಕಪಕ್ಷೀಯ ಅಂತ ಹೇಳಿ ಆದೇಶ ಆಗುತ್ತೆ. ನಾವು ವಕೀಲರುಗಳು ಯಾಕೆ ಈ ಒಂದು ತುರ್ತು ಸಭೆಯನ್ನು ಕರೆದು ಮೀಟಿಂಗ್ ಕರೆದು ನಿಮ್ಮಲ್ಲಿ ಬಂದು ಇವತ್ತು ನಾವು ಸಭೆಯನ್ನು ಕರೆದು ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ನೀಡಿದ ರಿಕ್ವಿಸಿಷನ್ಗೆ ಸರ್ಕಾರ ಇಲ್ಲಿಯವರೆಗೆ ಗಮನ ಹರಿಸಿಲ್ಲ.
ಈ ಸಂಬಂಧ.
ಈ ಸಂಬಂಧ ಒಂದು ತಿಂಗಳಿಂದ ನಡೆದಂತ ಸರ್ ಹೇಳಿದ್ನಲ್ಲ ಸರ್, ಇಪ್ಪತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕು ಸರ್.
ಡೇಟ್ ಹೇಳಿ ಸ್ವಾಮಿ, ಅದು ಯಾವತ್ತಂತ ಹೇಳಿ ಸರ್. ಅಲ್ಲ, ರಿಜಿಸ್ಟರ್ಡ್ ಪೋಸ್ಟ್ ಮಾಡಿ
ಮತ್ತೆ ಇವತ್ತು ನಮಗೆ ಎ ಸಿ ಅವ್ರ ಮೇಲೆ ವೈಯಕ್ತಿಕವಾಗಿ ಏನು ದ್ವೇಷ ಇಲ್ಲ. ಸಾರ್ವಜನಿಕರು ನಮಗೆ ಕೇಸ್ ಕೊಟ್ಟಿರ್ತಾರೆ, ನಾವು ಅಪೀಲ್ ಹಾಕ್ತೀನಿ, ಈ ತರ ಮಾಡ್ಬಿಟ್ರೆ ನಾವು ಅವ್ರಿಗೆ ನ್ಯಾಯ ಕೊಡ್ಸೋದಂಗೆ? ನಾವು ಇಸ್ಕೊಂಡಿರೋ ಫೀಸ್ಗೆ ಅವ್ರಿಗೆ ಏನು ನ್ಯಾಯ ಕೊಡಿಸ್ತೋ? ನಮಗೂ ಮನ್ಸೊಪ್ಪಲ್ಲ, ಅವನಿಗೂ ನ್ಯಾಯ ಇಲ್ಲ. ಈ ಥರ ಆದಾಗ ಪಕ್ಷಾತೀತವಾಗಿ ಯಾಕೆ ಪಕ್ಷಪಾತ ಆದೇಶವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ಇವತ್ತು ತುರ್ತು ಸಭೆಯನ್ನ ಕರೆದು ರೆಸೊಲ್ಯೂಷನ್ ಮಾಡಿದ್ವಿ. ರೆಸೊಲ್ಯೂಷನ್ ಏನು ಮಾಡಿದೀವಿ ಅಂದ್ರೆ ಕೊಡಿ ಹೇಳಾಯ್ತು.
ಪ್ರೆಸ್ ಮೀಟ್ ಏನಿದ್ರೆ ಆಮೇಲೆ ಮಾಡ್ತೇನೆ.
ಎಸ್,
ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಆಮೇಲೆ ಮಾಡ್ತೇನೆ.
ನಮ್ಮ ಸಂಘದ ಸದಸ್ಯರ ಈ ಸಂಬ ಮಾನ್ಯ ಹುಣಸೂರು ಎ ಸಿ ಅವರ ಪಕ್ಷಪಾತ ಆದೇಶಗಳ ಸಂಬಂಧ ಈ ದಿನ ನಮ್ಮ ಸಂಘದಲ್ಲಿ ತುರ್ತು ಸಭೆಯನ್ನು ಕರೆಯಿಸಲಾಯಿತು. ಈ ಸಭೆಯಲ್ಲಿ ಮಾನ್ಯ ಎ ಮುಖ್ಯಮಂತ್ರಿಗಳನ್ನ ಖುದ್ದಾಗಿ ಸಂಘದ ವತಿಯಿಂದ ಭೇಟಿ ಮಾಡೋದು ಹಾಗೂ ರೆವಿನ್ಯೂ ಕಂದಾಯ ಮಂತ್ರಿಗಳನ್ನು ಸಹ ಭೇಟಿ ಮಾಡೋದು ಹಾಗೂ ಅವರನ್ನ ವರ್ಗಾವಣೆ ಮಾಡೋಕ್ಕೆ ಪ್ರಯತ್ನ ಪಡೋದು ಅಂತ ಹೇಳಿ ತೀರ್ಮಾನಿಸಲಾಯಿತು. ಮುಂದುವರೆದು ಪತ್ರಿಕಾ ಹೇಳಿಕೆಯನ್ನು ನೀಡಿ ಅಲ್ಲಿವರೆಗೆ ಸರ್ಕಾರದ ಗಮನವನ್ನು ಸೆಳೆಯಲು, ಸರ್ಕಾರದ ಕಣ್ಣನ್ನು ತೆರೆಸಲು ಪತ್ರಿಕಾ ಹೇಳಿಕೆ ಒಂದೇ ಸೂಕ್ತ ಮಾರ್ಗ ಅಂತ ಹೇಳಿ ನಮ್ಮ ಸಂಘದ ಸರ್ವ ಸದಸ್ಯರು ಈ ಸಭೆಯಲ್ಲಿ ತೀರ್ಮಾನ ಮಾಡಿ ರೆಸೊಲ್ಯೂಷನ್ ನಿರ್ಣಯವನ್ನು ಪಾಸ್ ಮಾಡಿದ್ರು. ಆ
ಈಗ ಈಗ ಮತ್ತೆ ಈಗ ಕೋರ್ಟ್ಗೆ ಹಾಜರಾಗ್ತೀರಾ ನೀವು?
ಸರ್, ಇವತ್ತು ನಾಳೆ ಎ ಸಿ ಮುಖ್ಯಮಂತ್ರಿಗಳನ್ನ, ಕಂದಾಯ ಮಂತ್ರಿಗಳನ್ನ ಭೇಟಿ ಮಾಡ್ತೀವಿ. ಅವ್ರೇನಾದರೂ ನಮಗೆ ಸ್ಪಂದಿಸ್ಬಿಟ್ರೆ ನಾವು ಅಂಥ ತೀರ್ಮಾನಗಳನ್ನು ಏನು ತಗೊಳ್ಳಲ್ಲ. ತಗೊಳ್ಳಲ್ಲ ಅಂತಂದರೆ ಪುನಃ ತುರ್ತು ಸಭೆಯನ್ನು ಕರೆದು ಸಾರ್ವಜನಿಕರ ನಮ್ಮ ಕಕ್ಷಿದಾರರ ಹಿತದೃಷ್ಟಿಯಿಂದ ಮುಂದಿನ ಸಭೆಯಲ್ಲಿ ತೀರ್ಮಾನವನ್ನು ಮಾಡಲಾಗುವುದೆಂದು ತಮ್ಮ ಮುಂದೆ
ಈಗ ತಾವು ಒಂದು ತಿಂಗಳು ಅದಾದ್ಮೇಲೆ ಅದು ಯಾವ.
ವಿಧಾನಸೌಧ ಚಲೋ
ಇಪ್ಪತ್ತು ಒಂದು ಇಪ್ಪತ್ತೈದು ಸರ್.
ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು.
ಹೇಳಿ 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 ಹೇಳಿ.
ಇಪ್ಪತ್ತೆಂಟು ವರ್ಷ ಆಯ್ತು. ಹನ್ನೆರಡು ವರ್ಷದ ಮೇಲ್ಪಟ್ಟೆ ಚಾಲೆಂಜ್ ಮಾಡ್ರಂತ ಇಲ್ಲಿ ಹನ್ನೆರಡು ವರ್ಷದ ಮೇಲೆ ಬರಲ್ಲ ಅಂತೇಳಿ ಅಡ್ಮಿಷನ್ ತಗೊಳ್ಳಲ್ಲ, ಎಂಡಸ್ಮೆಂಟ್ ಕೊಡ್ತಾರೆ. ಇಲ್ಲೇನ್ ಮಾಡೋರು, ಅಡ್ಮಿಷನ್ ತಕೊಂಡು ಅಲೋ ಮಾಡ್ತಾರೆ.
ಅಲೋ ಮಾಡ್ತಾರ.
ಏನಂತ ಆದೇಶ ಮಾಡೋರು ನೋಡಿ ಇಲ್ಲಿ. ತಹಸೀಲ್ದಾರ್ ಹುಣಸೂರು ಅವರ ಕಾರ್ಯಾಲಯ ಎಂ ಆರ್ ಒಂಬತ್ತು ತೊಂಬತ್ತು ತೊಂಬತ್ತರ ಆದೇಶವನ್ನು ರದ್ದುಪಡಿಸಿ ಪೂರ್ವ ಸ್ಥಿತಿಯಂತೆ ಆರ್ ಟಿ ಸಿಯಲ್ಲಿ ಕಾಯಂ ದಾಖಲಿಸಲು ತಹಸೀಲ್ದಾರ್ ಹುಣಸೂರು ಅವರಿಗೆ ಆದೇಶಿಸಿದೆ.
ಖಾತೆ ದಾಖಲಿಸಲು.
ನೋಡಿ ಇಲ್ಲಿ ಹೇಳ್ತಾರೆ ಹನ್ನೆರಡು ವರ್ಷದ ಮೇಲ್ಪಟ್ಟಿ ಖಾತೆ ಮಾಡಕ್ ಬರಲ್ಲ ಅಂತ. ಇದಕ್ಕೆ ಇದು ಹೈಕೋರ್ಟ್ ರೂಲಿಂಗ್ ಇದೆ. ಜೊತೆಗೆ one thirty one twenty eight of land revenue act ಹೇಳ್ತದೆ. ಯಾಕೆಂದ್ರೆ ಹನ್ನೆರಡು ವರ್ಷದ ಮೇಲೆ ಖಾತೆ ಇದ್ದಾಗ ಅವ್ನ ಸ್ವಾಧೀನ ಯಾವ ರೀತಿ ಬಂದ, ಯಾವ ರೀತಿ ಹೋದ ಅನ್ನೋದ್ರು ಸಿವಿಲ್ ಕೋರ್ಟ್ ಟ್ರಯಲ್ ನಡಿಬೇಕು.
One thirty six one thirty six.
ಮತ್ತೆ ನೋಟಿಸ್ಗೆ ಟೂ ಡೇಸ್ ಅಲ್ಲಿ
ಅದೇ ಅದು ಇನ್ನೊಂದು ಕೊಡ್ತೀನಿ, ಇದೊಂದು ಸ್ವಾಮಿ, ಅದು ಅವರು ಅಲೋ ಮಾಡೋದು ಆರ್ ಎನ್ ಅದ್ ನಂಬರ್ ಬರ್ಕೊಳ್ಳಿ ಸ್ವಾಮಿ, ಅದನ್ನು ಕೊಡ್ತೀವಿ.
ನಿಮಗೊಂದು ಕಾಪಿನೇ ಕೊಡ್ತೀವಿ ಸರ್.
ಈ ಎಂ ಇ ಎಂ ಆರ್ ಅಲ್ಲಿ ಏನ್ ಮಾಡ್ತಾರೆ ಎ ಸಿ ಅವರು ಈ ಆದೇಶದಲ್ಲಿ ಎಂ ಆರ್ ಆರ್ ಎ ಅಂದ್ರೆ ಕೇಸ್ ನಂಬರ್ ಇದು ಮುನ್ನೂರ ಐವತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ಮೂರನೇ ಇಸ್ವಿಲ್ ಆದಂತ ಎಂ ಆರ್ ಅಲ್ಲಿ ತೊಂಬತ್ತೈದು ತೊಂಬತ್ತಾರನೇ ಇಸ್ವಿನ ಎಂ ಆರ್ ರದ್ದುಪಡಿಸಿ ಖಾತೆನ ವಜಕ್ಕೆ ಆದೇಶಕ್ಕೆ ಬರೀತಾರೆ ಸ್ವಾಮಿ. ಇದು ಸಾಮಾಜಿಕ ನ್ಯಾಯ ಎಲ್ಲಿ ಉಳ್ಕತ್ತು?
ಆರು ಆರೂವರೆ.
ನಾವು ಅಷ್ಟೇ ಕಮ್ಮಿ ಈಗ ವೈಯಕ್ತಿಕ ಇದ್ರಲ್ಲಿ ಏನು ಉದ್ದೇಶಕ್ಕೋಸ್ಕರ ಮಾಡ್ತಾವ್ರೆ, ಇದು ಸರ್ಕಾರದ ಗಮನಕ್ಕೆ ಬರಬೇಕು, ಜೊತೆಗೆ ಕೋರ್ಟ್ ಗಮನಕ್ಕೂ, ಹೈಕೋರ್ಟು ರಾಜ್ಯ ಸರ್ಕಾರದ ಗಮನಕ್ಕೆ. ಕೆಲವೇ ವ್ಯಕ್ತಿಗಳ ಅಪೀಲ್ ಇಲ್ಲಿ ಅಲವಾಗ್ತದೆ. ಇದು ಸಂಪೂರ್ಣವಾಗಿ ತನಿಖೆ ಆಗ್ಬೇಕಿಲ್ಲಿ
ಸ್ಪೆಸಿಫಿಕ್ ಆಗಿ ಹೇಳಿ.
ಸ್ಪೆಸಿಫಿಕ್ ಆಗಿ. ಒಂದು ನೆಕ್ಸ್ಟ್ ಇನ್ನೊಂದು ಕೊಡ್ತೀನಿ ಸ್ವಾಮಿ. ಇಲ್ಲಿ ಅಡ್ವೊಕೇಟ್ ನೇಮ್ ಬೇಡ, ಇವರೊಂದು ಮೇಲ್ಮನವಿ ಸಲ್ಲಿಸ್ತಾರೆ ಎ ಸಿ ಮುಂದೆ. ಏನಂತ, ಆರ್ ಆರ್ ಟಿ ಈಗಾಗಲೇ ಕ್ರಯಕ್ಕೆ ನೀಡಿರೋ ಹೆಸರು ನಮ್ಮದಾಗಿಲ್ಲ. ಏನಂದ್ರೆ ಆರ್ ಟಿ ಸಿಯಲ್ಲಿ ಹನ್ನೆರಡು ವರ್ಷಗಳು ಮೈ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಸರಗೂರು ಸರಗು ಎಚ್ ಡಿ ಕೋಟೆ ಸರಗೂರು ತಾಲೂಕು ಸರಗೂರು ಹೋಬಳಿ ಕಲ್ಲಂಬಾಳ ಗ್ರಾಮ ಸರ್ವನು ಹದಿಮೂರು ಬಾರ್ ಎರಡರ ಒಂದು ಎಕರೆ ಜಮೀನಿಗೆ ಸಂಬಂಧಿಸಿದಂತೆ ಮೇಲ್ಮಂದರ ಪತಿ ಎರಡನೇ ಮತ್ತು ಐದನೇ ಮೇಲೂರು ತಂದೆಯಾದ ಭೋಗಪ್ಪನವರಿಂದ ದಿನಾಂಕ ಹತ್ತೊಂಬತ್ತು ಎರಡು ಸಾವಿರದ ಅರವತ್ತೆಂಟರಲ್ಲಿ ನೋಂದಾಯಿತ ಕ್ರಯಪತ್ರದ ರೇವ್ ದೇವಣ್ಣ ಸಿದ್ದಾಪುರದಿಂದ ಕ್ರಯಕ್ಕೆ ಪಡೆಸದ್ರೆ ನೋಂದಾಯಿತ ಕ್ರಯಪತ್ರ ಮತ್ತು ಅನುಭವದಂತೆ ಖಾತೆಯನ್ನು ನಮೂದಿಸಲು ಮೇಲ್ಮನೆಯನ್ನು ಸಲ್ಲಿಸಿರುತ್ತಾರೆ. ಯಾವಾಗ ಸ್ವಾಮಿ ಅವ್ರ ಮೇಲ್ಮನೆ ಸಲ್ಲಿಸಿರೋದಂದ್ರೆ ಹದಿಮೂರು ಮುನ್ನೂರ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಲ್ಮನ್ವಿ ಡೇಟ್ ಹಾಕಿಲ್ಲ ಅವರು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮೇಲ್ಮನ್ವಿ ಇದು. ಎಪ್ಪತ್ನಾಲ್ಕನೇ ಇಸ್ವಿ ಮೇಲ್ಮನ್ವಿ ಅಸಿಸ್ಟೆಂಟ್ ಕಮಿಷನರ್ ಏನ್ ಹೇಳ್ತಾರೆ, ಒಂದು ಹೈಕೋರ್ಟ್ ರೂಲಿಂಗ್ ಅನ್ನು ಕೋಟ್ ಮಾಡ್ತಾರೆ ಅವರು. ಏನಂತ,
ಪ್ರೆಸ್ ಮೀಟಲ್ಲಿ ಫೋನ್ ಮಾಡು. ಪ್ರೆಸ್ ಮೀಟಲ್ಲಿ ಮಾಡು, ಪ್ರೆಸ್ ಮೀಟಲ್ಲಿ
ಹನ್ನೆರಡು ವರ್ಷಗಳ ಕಳೆದಿರುವ ಖಾತೆಯನ್ನು ಸಿಂಧುತ್ವವನ್ನು ಕಂದಾಯ ನ್ಯಾಯಾಲಯ ಪರಿಶೀಲಿಸಲು ಅವಕಾಶವಿರುವುದಿಲ್ಲ. ಎಷ್ಟು ವರ್ಷದ್ದು? ಹನ್ನೆರಡು ವರ್ಷ. ಹನ್ನೆರಡು ವರ್ಷದ ಮೇಲ್ಪಟ್ಟಂತ ಕಂದಾಯದ ದಾಖಲೆಗಳನ್ನು ಯಾವುದೇ ಒಂದು ರೆವಿನ್ಯೂ ರೆಕಾರ್ಡ್ಸ್ ಅಲ್ಲಿ ಮೀನ್ಸ್ ಆರ್ ಟಿ ಸಿಲಿ ಹನ್ನೆರಡು ವರ್ಷಗಳ ಮೇಲ್ಪಟ್ಟದ್ಮೇಲೆ ಕೋರ್ಟಲ್ಲಿ ನೀವು ಪ್ರಶ್ನೆ ಮಾಡಕ್ ಬರೋದಿಲ್ಲ ಅಂತ ಹೇಳಿ ಹೈಕೋರ್ಟ್ ರೂಲಿಂಗ್ ಇದೆ. ಹೈಕೋರ್ಟ್ ರೂಲಿಂಗ್ ಅನ್ನ ಕೋರ್ಟ್ ಮಾಡ್ತಾರೆ.
ನೆಕ್ಸ್ಟ್ ಹೇಳಿ ಇನ್ನೊಂದು ಆರ್ಡ್ರ್.
ಹೈಕೋರ್ಟ್ ರೂಲಿಂಗ್ ಅನ್ನ ಕೋರ್ಟ್ ಮಾಡಿ ಇವರಿಗೆ ಎಂಡಾಸ್ಮೆಂಟ್ ಕೊಡ್ತಾರೆ, ನೀವು ಸಿವಿಲ್ ನ್ಯಾಯಾಲಯದಲ್ಲಿ ಬಗೆಹರಿಸ್ಕೊಳ್ಳಿ ಇದನ್ನ ಅಂತ ಹೇಳಿ ಎಂಡಾಸ್ಮೆಂಟ್ ಕೊಡ್ತಾರೆ. ಯಾವ್ದೋ ಕಮಿಷನರು ವಿಜಯಕುಮಾರ್ ಅಂತ ಹೇಳಿ.
ಇನ್ನೊಂದು ಅದೇ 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 ಆರ್ಡ್ರ್ ಮಾಡೋದು ಹೇಳಿ.
ಇಪ್ಪತ್ತೆಂಟನೇ ಇಸ್ವಿ ಕ್ರಯಪತ್ರ ಇಪ್ಪತ್ನಾಲ್ಕು.
ಇಪ್ಪತ್ತೊಂದು ಎಷ್ಟನೇ ತಿಂಗಳು ಸರ್ ಅದ?
ಹನ್ನೆರಡು ಇಪ್ಪತ್ನಾಲ್ಕು
ಅಲ್ಲಲ್ಲ, ಎ ಸಿ ಮುಂದೆ ಅವ್ರು ಬಂದು ಒಪ್ಕೊಂಡು ಹೋಗಿದ್ದು
ಇಪ್ಪತ್ತು ಒಂದು ಇಪ್ಪತ್ತೈದು.
ಇಪ್ಪತ್ತು ಒಂದು ಇಪ್ಪತ್ತೈದರಲ್ಲಿ ಎ ಸಿ ಮುಂದೆ ನಾವು ಆ ರೀತಿ ತಾರತಮ್ಯ ಆಗಲ್ಲ ಅಂತ ನಾವು ಒಂದು ಎಕ್ಸ್ಕ್ಯೂಸ್ ಕೊಟ್ಟು ಇದೊಂದು ಆರ್ಡರ್ನ ಅವ್ರು ಯಾವತ್ತು ಮಾಡವ್ರೆ ಅಂದ್ರೆ, ಇದೊಂದು ಆರ್ಡರ್ನ ಅವರು ಹದಿನೇಳು ಎರಡು ಇಪ್ಪತ್ತೈದರಲ್ಲಿ ಮಾಡೋರೆ ಇದೊಂದು ಆರ್ಡರ್ನ.
ಮತ್ಕೊಬಿಟ್ರೆ ನಾವು
ಆವಾಗ ಈ ಆರ್ಡರ್ ಏನಾಗಿದೆ ಅಂದ್ರೆ ಸ್ವಾಮಿ, ಆರ್ಡರ್ ಶೀಟ್ ಓದ್ತೀನಿ. ಆರ್ಡರ್ ಶೀಟ್ ಅಂದ್ರೆ ಪ್ರತಿ ಒಂದು ದಿನನೂ ನಾವೇನು ಕೋರ್ಟಲ್ಲಿ ಟ್ರಯಲ್ ನಡೀತದೆ ಅದನ್ನ ಜಡ್ಜು ನಮೂದಿಸೋದಕ್ಕೆ ಆರ್ಡರ್ ಶೀಟ್ ಅಂತಾರೆ. ಆ ಟ್ರಯಲ್ ಅಲ್ಲಿ ಏನಾಗಿದೆ ಅಂದ್ರೆ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ ಎ ಇನ್ನೂರ ಎಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಪೀಲ ಅಡ್ಮಿಷನ್ ಮಾಡ್ಕೋತಾರೆ. ಎಷ್ಟು? ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅದೇನಾಯ್ತದೆ, ಹದಿನಾರು ಹನ್ನೆರಡು ಕೋರ್ಟ್ ಮುಂದೆ ಬರ್ತಾರೆ. ಆಗ appellant counsel present, respondent counsel absent, notice await. ರೆಸ್ಪಾಂಡೆಂಟ್ಗೆ ಹೋಗಿರುವಂಥ ನೋಟಿಸು ಇನ್ನೂ ಅವೈಟಲ್ಲಿ ಇದೆ, ಇನ್ನೂ ಬಂದಿಲ್ಲ. ಅವೈಟು ಕಾಲನ್ ಎಂಟು ಹನ್ನೆರಡು ಹದಿನಾರನೇ ತಾರೀಕಲ್ಲಿ ಕಾಲ್ ಮಾಡ್ತಿರ್ಗ ಹದಿನೆಂಟನೇ ತಾರೀಕಿಗೆ ಮತ್ತೆ ಕಾಲ್ ಮಾಡ್ತಾರೆ. ಹದಿನಾರರಿಂದ ಬರೀ ಎರಡೇ ದಿನ.
ಸಿವಿಲ್
ಹಾಂ ಹದಿನೆಂಟು ಏಳು ಆವಾಗ appellant counsel present, respondent counsel absent. Notice ಏನಾಯ್ತು ಅಂತ ಯಾವಾಗಲೂ ಆರ್ಡರ್ ಶೀಟಲ್ಲಿ ಬರಿಬೇಕು, ಬರ್ದಿಲ್ಲ. ನೋಟಿಸ್ ಯಾರಿಗೆ ಜಾರಿ ಆಯಿತು, ಅವ್ನು ನೋಟಿಸ್ ತಕೊಂಡ, ಅದೇನಾಯಿತು ಅಂತ ಸಂದರ್ಭದಲ್ಲಿ ಎಕ್ಸ್ಪರ್ಟೇ ಸ್ಯಾಟಿಸ್ಫೈಡ್ ಮಾಡಬೇಕು. ಜೊತೆಗೆ ರೆವಿನ್ಯೂ ಕೋರ್ಟಲ್ಲಿ ಮೂರು ಚಾನ್ಸ್ ಕೊಡ್ಬೇಕಂತ ಒಂದು ಪ್ರಾವಿಷನ್ ಇದೆ, ಓರಲ್ ಪ್ರಾವಿಷನ್. ಏನಂದ್ರೆ ಫಸ್ಟು ಪಾರ್ಟಿ ಕಡೆಯಿಂದ ಕಳಿಸ್ಬೇಕು, ಆರ್ ಎ ಕಡೆಯಿಂದ ಒಂದ್ಸರಿ ಕಟ್ಬೇಕು, ಸಂಬಂಧ ಕಟ್ಟಂತ ವಿಲೇಜ್ ಅಕೌಂಟೆಂಟ್ ಕೊಡಬೇಕು. ಅವರಿಂದ ಮಾಹಿತಿ ತಗೊಂಡು ವಿತಿನ್ ಒಂದು ಇದರಲ್ಲಿ ಅವ್ನಿಗೆ ನೋಟಿಸ್ ಏನಾಯ್ತು ಏನಾಗಿಲ್ಲ ಅಂತ ಹೇಳಿ ಎಲ್ಲೂ ಆರ್ಡರ್ ಶೀಟಲ್ಲಿ ಮೆನ್ಷನ್ ಮಾಡಿಲ್ಲ ಅವರು. ತಾವು ನೋಡ್ಬೋದು ಆರ್ಡರ್ ಶೀಟ್. ಆಮೇಲೆ ಏನ್ ಮಾಡಿದ್ರು, ನೆಕ್ಸ್ಟ್ ಇದು ಇಷ್ಟ ಆಯ್ತು, ಇಷ್ಟಾದ್ಮೇಲೆ ನಮ್ದು ಸಮಸ್ಯೆ ಶುರುವಾಯ್ತು. ಬೈಕಟ್ ಮಾಡಿದ್ವಲ್ಲ, ಆ ಬೈಕಟ್ ಸಮಸ್ಯೆ ಬಂದಾಗ ಚಳಿಗಾಲದ ರಜೆ ಬಂತು. ಎರಡು ಅಧ್ಯಕ್ಷರು ಪೀಠಾಸೀನ ಅಧಿಕಾರಿ ಚಳಿಗಾಲದಲ್ಲಿ ರಜದಲ್ಲಿ ಇದ್ದಾರೆ ಅಂತ ಮುಂದಕ್ಕೆ ಹೋಯ್ತು. ನೆಕ್ಸ್ಟು ಹದಿಮೂರು ಒಂದು ಎರಡ್ ಸಾವಿರದ ಐದರಲ್ಲಿ ನಾವು ಬೈಕಟ್ ಮಾಡಿದ್ದು, ಅದು ಸುಧಾ ಕೋರ್ಟ್ ಕರೆದು ಕಾಲಾಗಿ ರೆಸ್ಪಾಂಡೆಂಟ್ ಆಬ್ಸೆಂಟ್ ಅಂತ ತಗೊಂಡ್ರು ಅವರೇನೆ, ನಾವ್ ಯಾರು ಹೋಗಿಲ್ಲ. ಹದಿಮೂರು ಹನ್ನೊಂದರಲ್ಲಿ ತಿರ್ಗಾ ಇಪ್ಪತ್ತೇಳು ಹನ್ನೊಂದರಲ್ಲಿ ಆಯ್ತು. ತಿರ್ಗಾ ಇಪ್ಪತ್ತೇಳು ಒಂದರಲ್ಲಿ appellant counsel present, respondents counsel absent. ಅವನೇನಾದ, notice ಏನಾಯ್ತು ಅಂತ ಏನೂ ಗೊತ್ತಿಲ್ಲ. ನೆಕ್ಸ್ಟು ಪೋಸ್ಟ್ ಎಟ್ಪೋರ್ಟ್ ಆರ್ ಆರ್ ಇಪ್ಪತ್ತೇಳು ಒಂದು ಹನ್ನೆರಡು ಇಪ್ಪತ್ತು ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರ್ಡರ್ ಪಾಸ್ ಮಾಡಿದ್ರು. ಅಪೀಲ್ ಫೈಲ್ ಮಾಡೋದಕ್ಕೂ ಆರ್ಡರ್ ಪಾಸ್ ಮಾಡೋದಕ್ಕೂ ಓನ್ಲಿ ತ್ರೀ ಮಂತ್ಸ್. ಕೆಲವೊಂದು ನಾವು ಅಪೀಲ್ ಫೈಲ್ ಮಾಡಿದ್ರೆ ಕೆಲವೊಂದನ್ನು ಕೊಡ್ತೀನಿ, ಇನ್ನೂ ಎಷ್ಟು ಆರ್ಡರ್ ಪೆಂಡಿಂಗ್. ಜೊತೆಗೆ ಇದು ಆರ್ಡರ್ ಶೀಟ್ ಪ್ರೊಸೀಡಿಂಗ್ಸ್ ಆಯಿತು. ನೆಕ್ಸ್ಟ್ ಎಮ್ ಆರ್ ಎಷ್ಟಿದು, ಎಂಬತ್ತೈದು ಎಂಬತ್ತೆರಡನೇ ಸಾಲ M R. High court ruling ಪ್ರಕಾರ ಹನ್ನೆರಡು ವರ್ಷದ ಮೇಲ್ಪಟ್ಟರೆ ಅಡ್ಮಿಷನ್ನೇ ತಗೊಳಕ್ ಬರಲ್ಲ. ಎಂಬತ್ತೊಂದು ಎಂಬತ್ತೆರಡನೇ ಇಸ್ವಿನ ಹೆಂಗ್ ತಗೊಳಕ್ ಬರ್ತದೆ ಎಮ್ ಆರ್ ಅನ್ನ ಇವರು? ಆದೇಶ ಮುಂದಕ್ಕೆ ಹೋಗ್ತೀನಿ, ಅಡ್ಮಿಷನ್ ಮಾಡ್ಕೊಬಿಟ್ರು. ನೆಕ್ಸ್ಟ್ ಆರ್ಡ್ರಲ್ಲಿ ವಿಶ್ಲೇಷಣೆಯಲ್ಲಿ ಆರ್ಡರ್ ಬರೀತಾರೆ ಅವರು, ವಿಶ್ಲೇಷಣೆಯಲ್ಲಿ ಬರೀತಾರೆ ಅಸಿಸ್ಟೆಂಟ್ ಕಮಿಷನರು ಅವರೇ ಬರೀತಾರೆ, ಅವರು ವಿಶ್ಲೇಷಣೆಯಲ್ಲಿ ಬರೀತಾರೆ. ಹುಣಸೂರು ತಾಲೂಕು ವಿಶ್ಲೇಷಣೆ ಪರಿಶೀ ಪ್ರಕರಣವನ್ನು ಪರಿಶೀಲಿಸಿದೆ. ಹುಣಸೂರು ತಾಲೂಕು ಅನ್ರಾಯಪುರ ಹುಣಸೂರು ತಾಲೂಕು ಬಿಳಿಕೂರು ಅನ್ರಾಯಪುರ ಗ್ರಾಮ ಸರ್ ಅರವತ್ತೊಂಬತ್ತರಲ್ಲಿ ಆರು ಎಕರೆ ಜಮೀನು ಆಲನಾಯಕ ಅವರ ಖಾತೆ ನಮೂದಾಗಿದೆ. ತದನಂತರ ಆಲನಾಯಕರಿಂದ I C R number ಎಪ್ಪತ್ತಾರು ಎಪ್ಪತ್ತೇಳು ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಮರಳನಾಯಕ ಬಿನ್ ಆಲನಾಯಕ ಅವರಿಗೆ ನಾಲ್ಕು ಎಕರೆ ಜಮೀನು ಮತ್ತು ಸಿದ್ದನಾಯಕ ಬಿನ್ ಗೋಪಾಲ್ ನಾಯಕ ಎರಡು ಎಕರೆ ಜಮೀನು ಖಾತೆ ನಮೂದಾಗಿರ್ತದೆ. ತದನಂತರ ಸಿದ್ದನಾಯಕರು ಮರಣ ಹೊಂದಿದ್ದು ಎರಡು ಎಕರೆ ಜಮೀನನ್ನು ಗೋಪಾಲ್ ನಾಯಕ ಬಿನ್ ಸಿದ್ದನಾಯಕ ಎಂ ಆರ್ ಒಂದು ಎಂಬತ್ತೊಂದು ಎಂಬತ್ತೆರಡರಂತೆ ಖಾತೆಯೇ ನಮೂದಾಗಿರ್ತದೆ.
ಹೌದಲ್ಲ
ಈಗ ಎ ಡಿ ಸಿ ಅವ್ರು ಏನು ಹೇಳ್ತಾರೆ ಸರ್ ನಿಮಗೆ?
ಸರ್? ಡಿ ಸಿ ಅವರಿಗೆ ನೋಟಿಸ್ ಕೊಟ್ಟು ರಿಕ್ವೆಸ್ಟ್ ಕೊಟ್ಟು ಮಾಡ್ತೀವಿ ಮಾಡ್ತೀವಿ ಅಂದ್ರು ಏನೂ ಮಾಡಿಲ್ಲ ಸರ್. ತಾವು ನಾವು ಇಲ್ಲಿವರೆಗೆ ಬರಬೇಕಾದ್ರೆ ನಾವು ಸರ್ಕಾರದ ಮೇಲೆ ತಂದಂಥ ಒತ್ತಡಗಳು, ಮನವಿಗಳನ್ನು ಅವರು ಏನೂ ನಮಗೆ ರಿಪ್ಲೈನೇ ಮಾಡಲಿಲ್ಲ. ಉಪ ಮುಖ್ಯಮಂತ್ರಿಗಳು ಬಾರ್ದು ಅವರನ್ನ ಡಿ ವಿ ಸಿ ಅವರಿಗೆ, ಡಿ ಸಿ ಅವರಿಗೆ ರವಾನಿಸಲಾಗಿದೆ. ವಿಚಾರವನ್ನು ಅವರು ಕೂಲಂಕುಷ ವಿಚಾರಣೆ ಮಾಡ್ತಾರೆ ಅಂದರು. ಅವರು ಕಾರ್ಯನೂ ಇಲ್ಲ. ಕೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಸುಮ್ಮನೆ ಆಗ್ಬಿಟ್ರು. ಆ ಕಾರಣಕ್ಕಾಗಿ ತಮ್ಮ ಮುಂದೆ ಬಂದಿದ್ದೀವಿ ಹೊರತು ಒಂದು ತಿಂಗಳು ನಿಲ್ಸಿದೀವಿ ಸರ್, ಸಾರ್ವಜನಿಕರು ತೊಂದರೆ ಆಗಿದೆ. ಸಾರ್ವಜನಿಕರು ಒಪ್ಕೊಂಡ್ರು, ಹೌದು ಸರ್ ನಾವು ಅವಿದ್ಯಾವಂತರು, ನಾವು ನೀವು ನಮ್ಮ ವಕೀಲರುಗಳು, ಕಾನೂನು ಅರ್ಥರು, ನಿಮ್ ನಾವು ನ್ಯಾಯ ಕೊಡಿಸ್ತೀವಿ ಬರ್ತೀವಿ, ನೀವು ಮಾಡೋ ಸರಿ ಅಂದ್ಬಿಟ್ಟು ನಮ್ಮ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ತಿಂಗಳು ಎಲ್ಲ ನಿಲ್ಲಿಸಿದ್ದಾರೆ. ಈ ರೀತಿ ಮಾಡಿದ್ರೆ where is the natural justice?
ಈಗ ಏನ್ ಮಾಡ್ತೀರಾ ನೆಕ್ಸ್ಟ್ ಈಗ?
ಅಲ್ಲ, ಈಗ ಈಗ ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ?
ಸರ್? ಈಗ ನೆಕ್ಸ್ಟು ಸಿ ಎಂನ ಮತ್ತೆ ಕಂದಾಯ ಮಂತ್ರಿಗಳನ್ನ ಭೇಟಿ ಮಾಡ್ತೀವಿ
ಅಲ್ಲ, ಭೇಟಿ ಆಯ್ತೀರಾ, ಭೇಟಿ ಆದ್ಮೇಲೆ ಏನ್ ಮಾಡ್ತೀರಾ?
ಸರಿ, ಈಗ ಕೋರ್ಟ್ಗೆ ಹೋಗ್ತೀರಾ ಅಥವಾ ಕೋರ್ಟಿಂದ ಹೊರಗಡೆ ಇರ್ತೀರಾ?
ಹಾ, ಬಾಯ್ಕಾಟ್ ಮಾಡ್ತೀರಾ ಅಂತ.
ಸರ್. ಈಗ ಬಾಯ್ಕಾಟ್ ಮಾಡ್ತೀವಿ ಅನ್ನೋದಕ್ಕೆ ನಿಮ್ಮ ಮುಂದೆ ಮಾಡಿದೀವಿ. ಒಂದು ಮುಂದಿನ ವಾರದಲ್ಲಿ ಇದನ್ನು ಪುನಃ ಮತ್ತೆ ಏನೂ ರಿಯಾಕ್ಷನ್ ಆಗಲಿಲ್ಲ, ಮೀಡಿಯಾದಲ್ಲಿ ಬಂತು, ಟಿವಿಲಿ ಬಂತು, ಸರ್ಕಾರ ಇದಕ್ಕೆ ಕಣ್ ತೆಗಿಲಿಲ್ಲ ಅಂದ್ರೆ ನಾ ಮತ್ತೆ ನಾವು ಮೀಟಿಂಗ್ ಕರೆದು ತೀರ್ಮಾನವನ್ನು, ಮುಂದಿನ ಕ್ರಮವನ್ನು ನಾವು ನಿಮಗೆ ತಿಳಿಸ್ತೀವಿ, ತಗೊಳ್ತೀವಿ.
ವಿಧಾನಸೌಧ ಚಲೋ ಹೋಗ್ತೀವಿ ಅಂತ ಹೇಳಿದಾರೆ ಅದನ್ನು.
ಅಂದ್ರೆ ಸಿ ಎಂ ಮತ್ತೆ ಕಂದಾಯ ಮಂತ್ರಿಗಳನ್ನು ಭೇಟಿ ಮಾಡ್ತೀವಿ ಅಂತ
ವಿಧಾನಸೌಧ ಚಲೋ.
ಅವರು ಟೈಮ್ ಕೊಡ್ಬೇಕು.
ಟೈಮ್ ಕೊಡ್ಬೇಕಲ್ವ ಸರ್?
ಈಗ ನಿಮ್ಮದು ಕಂದಾಯ ಪ್ರಕರಣ, ಇದು ಆರ್ ಐ ಪ್ರಕರಣಗಳು ಮಾತ್ರ ಮಾಡ್ತೀರಿ.
ಹ್ಮ್.